ಸೀತಾ, ಸೀತಾ, ಈಗ ಬಂದೇನೆ ಬಾ. ಹಾ, ಹ್ಞೂ ಚಿಕ್ಕಮ್ಮ, ಇವಾಗಿನ ಬಂದೆ. ಸೂಜಿಯಲ್ಲಿ ಏನ್ ಮಾಡ್ತಾ ಇದ್ದಾಳೆ? ಅಲ್ಲಿ ಒಳಗೆ ಸೀರೆ ಹೆಂಗ್ ಉಡ್ಕೊಂಬದು ಅಂತನ ಯೋಚನೆ ಮಾಡ್ತಾ ಇದ್ದಾಳೆ. ಹ್ಮ್ ಅವನ್ನೆಲ್ಲ ನನ್ನ ಯಾರಿಗೆ ಒಯ್ದಿಕ್ಕಿ ಯಾತ ಇದನ್ನ ಏನಾನ ಮಾಡ್ತಾ ಇದ್ದಾಳೆ ಮಪ್ಪಿನಾಗಿನ ಹಾಕಿ. ಹಾ, ಹೋಗು ನೀನು ಒಂದ್ ಸೀರೆ ಉಡ್ಕ ಇವತ್ತು, ಇದ್ರಾಗೆ ಇರ್ಬೇಡ ಹಂಗ. ಹ್ಞೂ ಸರಿ ಆಯ್ತು ಚಿಕ್ಕಮ್ಮ. ಹಾ, ನಾನು ಒಂದ್ ಸೀರೆ ಉಡ್ಕಂತೀನಿ. ಸೂಜಿ ಅವತ್ತೇ ಹೇಳಿದ್ಲು, ನೀನು ನನ್ನ ಮದ್ವೆ ದಿವಸ ಸೀರೆ ಉಡ್ಕೋಬೇಕು ಅಂತಾನ. ಹ್ಮ್ ಉಡ್ಕಂತೀನಿ ಅಂತ ಹೇಳಿದ್ದೆ. ಹೌದಾ, ಸರಿ ಆಯ್ತು, ಒಳಗಿದ್ದಾಳೆ ಹೋಗು. ಅಲ್ಲ, ಆ, ನಿಮ್ಮತ್ತಿಗೆ ನಿಮ್ಮ ಅಣ್ಣಯ್ಯ ನಿಮ್ಮ ಅಮ್ಮಯ್ಯ ಎಲ್ಲಾನು ಕರ್ಕೊಂಬರಕ್ಕಿಲ್ಲಿ? ಹಾ? ಅಯ್ಯೋ ಚಿಕ್ಕಮ್ಮ, ನಮ್ಮ ಅಣ್ಣಯ್ಯ ಕೆಲ್ಸಕ್ಕೆ ಹೋಗವನೆ, ರಜಾ ಕೊಡಲ್ವಂತೆ. ಆ, ನಮ್ಮಮ್ಮ ಇನ್ನೇನು ಹುಷಾರಿಲ್ಲ. ನಮ್ಮ ಅತ್ತಿಗೆ ನಾನು ಬರ್ತೀನಿ, ನೀನು ಹೋಗಿರು, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ, ಪಾಪನಲ್ಲಿ ಮನಸ್ಸು ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಹಾ, ಅವನು ಕರ್ಕೊಂಬಂದ್ರೆ ಖ್ಯಾತೆ ಮಾಡ್ತಾನೆ, ಸುಮ್ಮನಿರಲ್ಲ, ಅಲ್ಲೇನು ಮಾಡಕ್ಕಾಗಲ್ಲ ಅಂತಾನ. ಅವ್ನು ಮನಸ್ಸು ಬಿಟ್ಟು ಊಟ ಮಾಡಿಸಿ ಮನಸ್ಸು ಬರ್ತೀನಿ, ನೀನು ಹೋಗು ಹಂಗೆ ಅಂತ ಅಂದ್ರು. ಅದಕ್ಕೆ ನಾನು ಬಂದೆ. ಹೌದಾ, ಸರಿ ಸರಿ ಆಯ್ತು, ಹೋಗಮ್ಮ ಹೋಗು, ಅಲ್ಲೇ ಇದ್ದಾಳ ಒಳಗೆ ನೋಡಕ್ ಹೋಗಿ. ಗೌರಿ ಬಂದೀನಿ ಬಾ. ಹ್ಞೂ ಕಣ್ಶಾಂತಕಯ್ಯ, ಏನ್ ಸಮಾಚಾರ? ಅಲ್ಲ, ಯಾರಿಗೂ ಹೇಳ್ದೆ ಕೇಳ್ದೆನಾ ನೇತಮ್ ತಮ್ಮಂಗೆನೆ ನಿಮ್ ಸೂಜಿನ ಮದ್ವೆನ ಸೆಟ್ ಮಾಡ್ಬಿಟ್ಟಿದ್ರಲ್ಲ, ನಮಗೂ ಒಂದ್ ಮಾತು ಹೇಳಲಿಲ್ಲ. ಹಾ, ಯಾಕೆ? ಅಯ್ಯೋ ಅದು ಯಾಕೂ ಇಲ್ಲ ಕಣಿ, ಸುಮ್ಮನೆ ಇನ್ ಯಾಕೆ ಎಲ್ಲರಿಗೂ ಹೇಳ್ಕೊಂಡು ಪ್ರಚಾರ ಮಾಡೋದು ಅಂತಾನ. ಅದು ಅಲ್ದೇನೆ ನಮ್ಮ ನೇತ್ರ ಬೇರೆ ಈ ಮದ್ವೆ ಇಷ್ಟ ಇರ್ಲಿಲ್ಲ. ಹ್ಮ್ ನಮ್ಮ ಸೂಜಿನ ಆ ಕಾಂತನ್ ಕೊಡೋದು ಇಷ್ಟ ಇರ್ಲಿಲ್ಲ ಅವಳಿಗೆ. ಯಾಕಂದ್ರೆ ಅವ್ರ ಚಿಕ್ಕಮ್ಮನು ಆ ಚಿಕ್ಕಮ್ಮನ ಮಕ್ಳನ್ನು ಕಂಡ್ರೆ ಆಗಲ್ವಲ್ಲ. ಅವ್ರು ಇಲ್ಲಿಗೆ ಬರ್ತಾರೆ, ನಾವ್ ಅಲ್ಲಿಗೆ ಹೋಗ್ಬೇಕಾಗುತ್ತೆ, ಅವ್ರನ್ನೇನ ನಮ್ಮ ಸೂಜಿನೇನ ಅವ್ರ ಮದ್ವೆ ಮಾಡ್ಕೊಂಡ್ರೆ ಅಂತಾನ. ಹಾ, ಅದಕ್ಕೇನೆ ಯಾರ ತಗೋ ಹೇಳಕ್ ಹೋಗ್ಲಿಲ್ಲ. ಯಾಕೆಂದ್ರೆ ನಮ್ಮ ನೇತ್ರಮ್ಮ ಬೇರೆ ಇವಾಗ ಬಾಣ್ತಿಯಲ್ಲ, ಆಲ್ಗಿಲ್ ಕಮ್ಮಿ ಆದವು, ಎರಡು ಮಕ್ಳು ಬೇರೆ, ಇದನ್ನೇ ತಲೆಗಿಕ್ಕೊಂಡು ಅಂತಾನ ನಾವ್ ಹೇಳಲಿಲ್ಲ ಅಷ್ಟೇನೆ ಇಷ್ಟು ದಿನ. ಹಾ, ಇವಾಗ್ಲಾದ್ರೂ ಅವರಪ್ಪ ತಿಳಿಸೈತೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ನಾವಂತೂ ಹೇಳಕ್ ಹೋಗಿಲ್ಲ ಇನ್ನಾನ. ಈಗ ಅವರಪ್ಪ ಹೇಳಿರುತ್ತೆ ಅನ್ಸುತ್ತೆ ಇಷ್ಟೊತ್ತಿಗೆ. ಹಾ, ಇನ್ನೇನು ಇವತ್ತು ಮದ್ವೆ ದಿವಸ ಅಲ್ವಾ, ಇವತ್ತಾದ್ರೂ ಹೇಳಿರ್ತಾರೆ, ಇನ್ನೇನು ಅವಳು ಇನ್ನೇನು ಬರಲ್ಲ ಏನೂ ಇಲ್ಲ. ಇನ್ನೇನು ಆಕ ಅವ್ರ ಅಮ್ಮ ಏನು ಬರಲ್ಲ. ಹಾ, ಓ ಅದಕ್ಕೇನಾ, ಸರಿ ಸರಿ ಆಯ್ತು. ಹ್ಮ್, ಇನ್ನ ಬಂದಿಲ್ವೇನ್ ಗಂಡಿನ ಕಡೆಯವರು? ಆಲೆ ಬಂದೇವ್ರು, ಅಲ್ಲಿ ಬಿಡ್ದಿ ಮನೆಗೆ ಇದ್ದಾರೆ. ಈಗ ಇವರೆಲ್ಲ ಬರ್ತಾರೆ ಹೆಣ್ಮಕ್ಳು ಇಲ್ಲಿಗೆ. ನೀನ್ ಗಂಡಿನೇನು ಅಲ್ಲೇ ಆ ಮನೆಯಿಂದಾನೆ ಹಂಗೇನೆ ಆ, ಇದಕ್ಕೆ ಮುಹೂರ್ತಕ್ಕೆ ಸರಿಯಾಗಿ ಕರ್ಕೊಂಬರ್ತಾರೆ. ನನ್ ನಮ್ ಗಿರಿನು ರಾಜನು ಎಲ್ಲಾನು ಅಲ್ಲೇ ಇದ್ದಾರೆ. ಗಂಡಿಗೆ ಒಂದ್ ಬಿಡದಿ ಮನೆ ಕೊಟ್ಟಿದೀವಲ್ಲ, ಅಲ್ಲೇ ಇದ್ದಾರೆ. ಹೌದಾ, ಸರಿ ಸರಿ ಆಯ್ತು. ಹ್ಮ್ ಬಾ ಇಟ್ಲ ಕುಕ್ಕ ಬಾರಿ ಗೌರಿ. ಇವಳು ಬೇರೆ ಬಂದ್ಲು ಮೆಟ್ಟಕ್ಲಾಡಿ. ಹ್ಮ್ ಅಕ್ಕ ಕಂಡ್ರೇನೇ ಆಗಲ್ಲ, ಯಾಕೆ ಬರ್ತಾವ ಈ ದರಿದ್ರದವು. ಜಿಲೇಬಿ ಜಿಲೇಬಿ ಬಾರಮ್ಮ ಬಾ. ಈಗ ತಾನೇ ಸೀತಾ ಬಂದ್ಲು, ಒಳಕ್ ಹೋದ್ಲು. ನಮ್ಮ ಅತ್ತಿಗೆ ಆಮೇಲೆ ಬರ್ತಾರೆ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಅಂತ ಅಂದ್ಲು. ಹ್ಮ್ ಹೌದಾ? ಹಾ, ಮತ್ತೆ ಸೂಜಿ ಏನ್ ಮಾಡ್ತಿದ್ದಾಳೆ? ಅವಳು ಯಾವ ಸೀರೆ ಉಡ್ಕೊಂಬದು ಹೆಂಗ್ ಉಡ್ಕೊಂಬದು ಅಂತಾನ ಅಲ್ಲಿ ಸೀತಾನೂ ಅವಳುನು ರೂಮ್ನ ಕುಕ್ಕೊಂಡು ಯೋಚನೆ ಮಾಡ್ತೀವೋ ಅಂತ ಕುಕ್ಕೊಂಡಿದ್ದಾರೆ. ಹ್ಮ್ ಬಾ, ಈಗ ಗೌರಿ ಬಂದವಳೆ, ಬಾ ಕುಕ್ಕ ಬರೀ ಇಲ್ಲಿ. ಹೌದಾ, ಸರಿ ಸರಿ ಆಯ್ತು.
ಇವಳು ಬೇರೆ ಬಂದ್ಲು, ನಾನು ಯಾಕೆ ಇಲ್ಲಿ ಕುಕ್ಕಮಲ್ಲ, ಹೊರಕ್ಕೆ ಹೋಗ್ತೀನಿ ಸುಮ್ಮನೆ. ಹ್ಮ್ ಇವಳು ಮಕ ನೋಡ್ಕೊಂಡು ಇಲ್ಲಿ ಕುಕ್ಕಮಕ್ಕಾಗಲ್ಲ ನನ್ನ ಕೈಯಾಗಿ. ಹ್ಮ್ ಯಾಕೆ ಗೌರಿ ಎಲ್ಲಿಗೆ ಹೋಗ್ತೀಯಾ? ಕುಕ್ಕ ಇಲ್ಲೇ ನಾನು ಹೊರ ಕುಕ್ಕಂತೀನಿ. ಹಾ ಯಾಕ ಸೆಕೆ ಆದಂಗೆ ಆಗ್ತೈತೆ ಒಳಗೆ, ಅತ್ತೆ ಹೊರ ಬಾಗ್ಲ ಕುಕ್ಕೊಂಡಿರ್ತೀನಿ ಹೇಳು. ಸೆಕೆನಾ? ಅಯ್ಯೋ ನಮ್ಗೇನ್ ಸೆಕೆ ಆಗ್ತಿಲ್ಲಮ್ಮ, ನಾನು ತಣ್ಣಗೈತೆ ಅಲ್ವೇನೆ ಜಿಲೇಬಿ? ಹೂ ಕಣಕ ತಣ್ಣಗೆ ಐತೆ, ಏನ್ ಸೆಕೆ ಆಗ್ತಿಲ್ಲ ಏನೂ ಇಲ್ಲ. ಹಾ ನೋಡಮ್ಮ, ನಿನ್ಗೊಬ್ಳಿಗೆ ಸೆಕೆ ಆಗ್ಬಿಡ್ತಾ? ನಡಿ ಕುಕ್ಕ ನಡಿ ಸುಮ್ಮನೆ. ಹಾ ನೀನಂತೂ ನಿನ್ ತಂಗಿ ಬಂದಿದ್ದಾಳೆ, ಮಾತಾಡ್ಕೊಂಡು ಕುಕ್ಕಬೇಕು ತಾನೆ. ತಂಗಿನ? ಯಾವ ತಂಗಿ? ಅವಳ್ಯಾಕೆ ನನ್ನ ತಂಗಿ ಆಗ್ತಾಳೆ? ಹಾ ನನ್ನ ತಂಗಿ ಅನ್ನೋದು ಯಾವಾಗಲೂ ಮರ್ತು ಬಿಟ್ಟಿದ್ದೀನಿ ನಾನು. ತಂಗಿನೂ ಇಲ್ಲ ಗಿಂಗಿನೂ ಇಲ್ಲ. ಅಲ್ಲ ಅವಾಗ್ಲೇ ನನ್ನ ತಂಗಿ ಅಂತ ಒಪ್ಕೊಂಡಿರಲಿಲ್ಲ, ಇನ್ನ ನಾನಿವಾಗ ಇನ್ನೊಬ್ಬರ ಮನೆ ಸೊಸೆಯಾಗಿ ಹೋಗಿದ್ದೀನಿ, ಈಗ ಯಾಕೆ ನಾನು ತಂಗಿ ಅನ್ಕಮ್ಮನ ಅವಳನ್ನ? ಹಾ ತಂಗಿನೂ ಇಲ್ಲ ಗಿಂಗಿನೂ ಇಲ್ಲ, ಅವಳು ಯಾರೋ ನಾನು ಯಾರು. ಆಯ್ತು ಬಿಡಮ್ಮ, ಹೋಗ್ಲಿ ಕುಕ್ಕ ಹೋಗಿಲ್ಲೇನು. ಹ್ಞೂ ಯಾಕೆ ಸುಮ್ಮನೆ ಹೊರಕ್ಕೆ ಹೋಗಿ ಕುಕ್ಕಂತೀಯ, ಕುಕ್ಕ ಹೋಗು. ದೊಡಮ್ಮ ದೊಡಮ್ಮ. ಹ್ಞೂ ಮಲ್ಲಿ, ಕಮಲಾ, ದೇವಮ್ಮ ಬರ್ರಿ ಬರ್ರಿ ಒಳಿಕೆ ಬಾರಮ್ಮ ಕಮಲಾ. ಎಲ್ಲಿ ನಿನ್ ಗಂಡ ಮತ್ತೆ ನಿನ್ ಮಗಳು ಯಾರು ಬರ್ಲಿಲ್ವೇ? ನನ್ನ ಮಗಳಿಗೆ ಯಾಕೆ ಹುಷಾರಿಲ್ಲ, ನಮ್ಮ ಅಮ್ಮಯ್ಯರ ಮನೆಗೆ ಬಿಟ್ಟು ಬಂದೆ. ಇನ್ನ ಪದ್ದು ಬಂದಿಲ್ಲ. ನನ್ನ ಗಂಡ ಮತ್ತೆ ನಮ್ಮ ಮಾವ ಅಲ್ಲಿ ಗಂಡಿನ ಮನೆಗೆ ಹೋಗವ್ರೆ, ಕಾಂತನ್ ಜೊತೆಗೆ ಇದ್ದಾರೆ, ಅಲ್ಲೇ ಇದ್ದಾರೆ. ಹ್ಮ್ ಹೌದಾ, ಸರಿ ಸರಿ ಆಯ್ತು. ಕಮಲಾ ಬಾರಮ್ಮ, ನಮ್ಮ ನಮ್ಮ ಮನೆಗೆ ಇದೇ ಮೊದ್ಲಲ್ವೇ ನೀನ್ ಬರ್ತಿರೋದು? ಹಾ ಹ್ಞೂ ಅತ್ತೆ, ಇದೇ ಮೊದಲನೇ ಸರಿ ನೋಡ್ತಾ ಇರೋದು. ಹಳೆ ಮನೆ ಕಣಮ್ಮ ನಮ್ದು, ನಾವು ಬಡವರು, ನಿಮ್ಮಂಗೆ ಶ್ರೀಮಂತರಲ್ಲ ನಾವು. ಆ ಅಯ್ಯೋ ಅತ್ತೆ, ಬಡವರಾದ್ರೂ ಆಯ್ತು ಶ್ರೀಮಂತರಾದ್ರೂ ಆಯ್ತು, ಆದ್ರೆ ನೀವು ಪ್ರೀತಿ ವಿಶ್ವಾಸ ತೋರಿಸ್ತೀರಲ್ಲ ಅಷ್ಟೇ ಸಾಕು. ನಾವು ಏನೋ ಅನುಕೂಲವಾಗಿ ಏನಿರ್ಲಿಲ್ಲ, ನಾವು ಕಷ್ಟದಲ್ಲೇ ಬೆಳೆದಿದ್ದು. ನಮ್ಮಮ್ಮ ಏನು ನಮ್ಮನ್ನ ಕೂಲಿ ಮಾಡಿನೇ ಸಾಕಿದ್ದು ಸಲಹಿದ್ದು. ಹ್ಮ್ ಇವಾಗೇನೋ ಒಂದ್ ಸ್ವಲ್ಪ ನಮ್ಮ ಗಂಡನ ಮನೆಗೆ ಚೆನ್ನಾಗಿದ್ದೀವಿ ಅಷ್ಟೇನೆ. ಹ್ಮ್ ಸರಿ ಸರಿ ಆಯ್ತು, ಕುತ್ಕೊಳ್ರಿ. ಸೂಜಿ ಎಲ್ಲಕ್ಕ ಎಲ್ಗೋದ್ಲು? ಸೂಜಿ ಅಲ್ಲಿ ಒಳಗೆ ಅವಳ ಫ್ರೆಂಡ್ ಯಾರೋ ಬಂದವಳ, ಅವಳು ಅವಳ ಜೊತೆಗೆ ಮಾತಾಡ್ಕೊಂಡು ಕುಕ್ಕೊಂಡಿದ್ದಾಳೆ. ಹ್ಮ್ ಕರಿತೀನಿ, ಕುಕ್ಕೊಳ್ರಿ ನೀವು. ಸೂಜಿ ಸೂಜಿ ಬಾರಮ್ಮ ಇಲ್ಲಿ, ನಿಮ್ಮ ಅತ್ತೆ ಆಮೇಲೆ ಮಲ್ಲಿ ಕಮಲಾ ಎಲ್ಲರೂ ಬಂದಿದ್ದಾರೆ, ಬಾ ಮಾತಾಡ್ಸ್ ಬಾ. ಓ ಜಿಲೇಬಿ ಗೌರಿ ಅಕ್ಕ ಚೆನ್ನಾಗಿದ್ದೀರಾ? ಹ್ಞೂ ಮಲ್ಲಿ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ನಿಮ್ಮ ಮಕ್ಕಳು ಪದ್ದು ಎಲ್ಲರೂ ಚೆನ್ನಾಗಿದ್ದಾರಾ? ನಮ್ಮ ಅಕ್ಕ ಚೆನ್ನಾಗಿದ್ಲಾ? ಓ ಜಿಲೇಬಿ ಎಲ್ಲರೂ ಚೆನ್ನಾಗಿದ್ರು, ನಿಮ್ಮ ಅಕ್ಕ ಬರ್ಲಿಲ್ಲ ಅಷ್ಟೇನೆ. ಹ್ಮ್ ಹೌದಾ, ಹೋಗ್ಲಿ ಬಿಡ್ರಿ. ಹಾ ಮತ್ತೆ ಅಮ್ಮವರು ಮತ್ತೆ ನೇತ್ರ ಬರಲ್ವಾ? ಅಯ್ಯೋ ನೇತ್ರನ್ಗೆ ಹೆರಿಗೆ ಆಗೈತೆ, ನನ್ನ ನೇತ್ರ ನೋಡ್ಕೊಂಬಕ್ಕೆ ಅತ್ತೆ ಇರಲೇಬೇಕು. ಹಾ ಬರಲ್ಲ ಅವರು. ಹ್ಮ್ ನಾನು ನಮ್ಮ ಮನೆಯವರು ಆಮೇಲೆ ನಮ್ಮ ಮಾವ ಬಂದಿದ್ದೀವಿ. ಹಾ ಏನಮ್ಮ ಗೌರಮ್ಮ ಚೆನ್ನಾಗಿದೀಯಾ ನೀನು? ಹ್ಞೂ ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀವಿ. ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾವು ಎಲ್ಲ ಚೆನ್ನಾಗಿದ್ದೀವಿ. ಹಾ ಹಿಂಗ ಮನೆ ಊರಿಗೆ ಬಂದಿದ್ದಂತೆ? ಹ್ಞೂ ಬಂದಿದ್ವಿ, ಏನೋ ಒಂದು ಸ್ವಲ್ಪ ಕೆಲಸ ಇತ್ತು, ನಾನು ನನ್ನ ಗಂಡ ಬಂದು ಒಂದೇ ದಿವಸದಾಗೆ ವಾಪಸ್ ಬಂದ್ಬಿಟ್ವಿ. ಹಾ.
ಅತ್ತೆ, ಕಮಲಕ್ಕ ಚೆನ್ನಾಗಿದ್ದೀರಾ? ಮಲ್ಲಿಯಕ್ಕ ಚೆನ್ನಾಗಿದ್ದೀರಾ? ಹ್ಞೂ ಸೂಜಿ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ಸೀರೆ ಉಟ್ಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಹ್ಮ್ ಜಡೆ ಒಂದು ಹಿಂದೆ ಕಟ್ಕೊಬಿಟ್ರೆ, ಒಂದ್ ಜಡೆ ಹಾಕೊಬಿಟ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಹಾ, ಸೀರೆ ಎಲ್ಲ ತಂದಿದ್ವಲ್ಲ, ನಿನಗೆ ಕೊಟ್ಬಿಟ್ಟು ನಾವು ಇಲ್ಲೇನೆ ರೆಡಿಯಾಗಿ ಹೊರಟು ಹೋಗೋಣ ಮುಹೂರ್ತಕ್ಕೆ ಸರಿಯಾಗಿ ಅಂತನ ಬಂದ್ವಿ ಇಲ್ಲೇನೆ. ಹಾ ಹೌದಾ, ಸರಿ ಸರಿ ಆಯ್ತು. ಹಾ ಮಲ್ಲಿಯಕ್ಕ, ನಮ್ಮ ಅತ್ತಿಗೆ ಪಾಪು ಮತ್ತೆ ಇಬ್ರು ಚೆನ್ನಾಗಿದ್ರಾ? ಹ್ಞೂನಮ್ಮ, ಇಬ್ರು ತುಂಬಾ ಚೆನ್ನಾಗಿದ್ದಾರೆ. ಹ್ಮ್ ಏನೇನ್ ದೊಡ್ಡವರಾಗಿಲ್ವಲ್ಲ, ಹಾಲು ಕುಡಿಯೋದು ಮಲ್ಕೊಳ್ಳೋದು. ಹ್ಮ್ ಚೆನ್ನಾಗಿದ್ದಾರೆ, ಏನು ಸಮಸ್ಯೆ ಏನು ಇಲ್ಲ. ಆದ್ರೆ ನಿಮ್ಮ ಅತ್ತಿಗೆದೆ ಒಂದ್ ಸ್ವಲ್ಪ ಸಮಸ್ಯೆ. ಹಾ, ನೀನು ಈಗ ಕಾಂತನ್ ಮದ್ವೆ ಆಗ್ತಿರೋದು ನಮ್ಮ ಮಾವ ಹೇಳಿದ್ರ, ಅವಾಗಿಂದನ ಫುಲ್ ಬೇಜಾರ್ ಮಾಡ್ಕೊಂಡು ಕುಂತಿದ್ದಾಳೆ ನೇತ್ರ. ಹ್ಮ್ ಏನ್ ಮಾಡೋದು ಹೇಳು, ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ತಾನೇ ಇಲ್ಲ. ಅವಳಿಗಂತೂ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ. ನಾನು ಎಷ್ಟು ಹೇಳ್ತೀನಿ ತಲೆ ಕೆಡ್ಸ್ಕೊಬೇಡ ನೇತ್ರ, ಹಾಲು ಕಮ್ಮಿ ಆಗ್ತವೆ ಅಂತನ. ಹ್ಮ್ ಹ್ಮ್ ಕೇಳೋದೇ ಇಲ್ಲ. ಎಲ್ಲರ ಮೇಲೂ ರೇಗಾಡ್ತಿದ್ದಾಳೆ. ಮಾವನಂತೂ ಮಾತೇ ಆಡಿಸ್ತಾ ಇಲ್ಲ, ಸುಳ್ಳು ಹೇಳ್ಬಿಟ್ರಿ ಅಂತನ. ಹೌದಾ? ಅಯ್ಯೋ, ನಮ್ಮ ಅತ್ತಿಗೆ ಯಾಕೆ ಈ ಥರ ಮಾಡ್ತಾರಪ್ಪ? ಅಲ್ಲ, ಮಕ್ಕಳು ಇಬ್ರು ಮಕ್ಕಳಿದ್ದಾರೆ, ಅವ್ರಿಗೆ ಹಾಲು ಚೆನ್ನಾಗಿ ಆಗ್ಬೇಕು ಅಂದ್ರೆ ಅತ್ತಿಗೆ ಚೆನ್ನಾಗಿ ಖುಷಿ ಖುಷಿಯಾಗಿ ತಿನ್ಕೊಂಡು ಉಣ್ಕೊಂಡು ಇರ್ಬೇಕಲ್ವಾ? ಹ್ಮ್ ಛೇ, ಇದಕ್ಕೆ ಮತ್ತೀಗ ನಮ್ಮಮ್ಮ ಏನು ಅತ್ತೇನೋ ಬೇಡ ಅವಳಿಗೆ ಹೇಳೋದು, ನೇತ್ರಂಗೆ ಹೇಳೋದು ಅಂತ ಹೇಳ್ತಿದ್ರು. ಹ್ಮ್ ಅತ್ತಿಗೆಗೆ ಏನಪ್ಪ ಸಮಸ್ಯೆ? ಸುಮ್ಮನೆ ಚೆನ್ನಾಗಿರೋದು ನೋಡಲ್ಲಪ್ಪ, ಬರೀ ಅವ್ರ ಮೇಲೆ ಇವ್ರ ಮೇಲೆ ಬರೀ ದ್ವೇಷ ಮಾಡೋದೇ ಆಯ್ತು. ಹೋಗ್ಲಿ ಬಿಡು ಸುಜಿ, ಹಾ ಅವಳು ನೆನೆಸ್ಕೊಂಡು ನೀನ್ ಯಾಕೆ ಬೇಜಾರಾಗ್ತೀಯ? ಇವತ್ತು ನಿನ್ ಮದ್ವೆ, ನೀನು ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ಬೇಕು. ಹ್ಮ್ ಮಲ್ಲಿ ಕೊಡು, ಅದ್ರಾಗಿರೋ ಸೀರೆಗಳನ್ನೆಲ್ಲನ ತಗೊಂಡೋಗಿ ಉಟ್ಕೊಂಬ್ಲಿ. ತಗೋ ಸುಜಿ, ಇದ್ರಾಗೆ ದಾರೆ ಸೀರೆ ಐತೆ, ತಗೊಂಡೋಗಿ ಉಟ್ಕೋ ಹೋಗೋಗಿ. ಹೌದಾ, ನಾನು ಈ ಸೀರೆ ಉಟ್ಕೋಬೇಕಾ? ಅಯ್ಯೋ, ನಾನು ನನ್ ನಾವು ತಂದಿರೋ ಸೀರೆ ಅಂತ ಉಟ್ಕೋಬೇಕು ಅಂತ ಅದನ್ನೆಲ್ಲನ ಪಿನ್ ಹಾಕ್ಬಿಟ್ಟು ನೆರಿಗೆ ಒಯ್ದೆಲ್ಲನ ರೆಡಿ ಮಾಡಿಕ್ಕಂತಿದ್ದೆ. ಇಲ್ಲ, ನಾವು ತಂದಿರೋ ಸೀರೆನೇ ಉಟ್ಕೋಬೇಕು ನೀನು ಮುಹೂರ್ತಕ್ಕೆ. ತಗೋ, ಇದ್ರಾಗೆ ನಮ್ಮವು ಎಲ್ಲ ಸೀರೆ ಇದಾವೆ, ನಾವು ಇಲ್ಲೇ ಹೊರಟು ಹೋಗೋಣ ಅಂತ ಎಲ್ಲ ತಂದಿದೀವಿ. ತಗ, ಒಳಗೆ ತಗೊಂಡೋಗಿಕ್ಕು. ಹೌದಾ, ಸರಿ ಆಯ್ತು ಕೊಡಿ. ಸೂಜಿ, ಎಲ್ಲರಿಗೂ ನಿಂಬೆಹಣ್ಣು ಹಿಂಡ್ಬಿಟ್ಟು ನಿಂಬೆಹಣ್ಣು ತಂದಿದ್ದೀನಿ, ಒಂದು ಹತ್ತ ಒಂದ ಎಷ್ಟು ತಿಂತೀಯ ನೋಡು, ಎಷ್ಟಾಗುತ್ತೋ ಅಷ್ಟ ಎಲ್ಲರಿಗೂ ಆಗಂಗೆ ಮಾಡು. ಅಲ್ಲಿ ಗಂಡಿನ ಮನೆಗೆ ಹೋಯ್ದಾರೆ, ಅವ್ರಿಗೂ ಎಲ್ಲರಿಗೂ ಕೊಡಬೇಕು ಅಂದಿಟ್ಟು ಹೆಚ್ಚಾಗಿ ಮಾಡು. ಶರ್ಬತ್ ಕೊಟ್ಬಿಟ್ಟು ಎಲ್ಲನ ಸೀರೆ ಉಟ್ಕೊಂಡು ಒಳ್ಳಿರಂಗೆ ಜಲ್ದು. ಹಾಂ ಸರಿ ಅಮ್ಮ, ಆಯ್ತು. ಅಯ್ಯೋ, ಮದುವೆ ಹೆಣ್ಣಿಗೆ ಶರ್ಬತ್ ಮಾಡು ಅಂತ ಹೇಳ್ತೀಯಲ್ಲಕ್ಕ, ಎಲ್ಲನ ಒಟ್ಟು ಎಲ್ಲ ಚೆಲ್ಕೊಂಡ್ರೆ ಮ್ಯಾಕೆ ಏನು ಬೇಡ, ನಾನೆಲ್ಲ ಮಾಡ್ತೀನಿ. ನಡಿ ಸೂಜಿ, ನೀನು ಸೀರೆ ಉಟ್ಕೊಂಡು ಹೊರಡ್ ನಡಿ ಜಲ್ ಜಲ್ದು. ಹಾಂ ನಡಿ. ಹ್ಞೂ ಸರಿ ಅಮ್ಮ ಮಲ್ಲಿ, ಹಂಗೆ ಮಾಡು. ಹ್ಞೂ ಬಾ, ಸಕ್ಕರೆನೂ ನಿಂಬೆಹಣ್ಣು ಕೊಡ್ತೀನಿ, ಮಾಡಿವಂತ ಬಾ. ಹಾಂ ಸೂಜಿ ಬಾ, ನೀನು ದಾರಿ ಸೀರೆ ಉಟ್ಕೊಂಡು ಹೊರಟ್ ನಡಿ. ಹಾಂ ಶರ್ಬತ್ ಕುಡ್ದು ಎಲ್ಲರೂ ಹೋಗೋಣ ಅಲ್ಲಿಗೆ ಮಂಟಪಕ್ಕೆ. ನಮ್ ಗಿರೀಶ ಎಲ್ಲೋದ್ನೋ ಏನೋ ಬರಲಿಲ್ಲ. ಹಾಂ ಅಲ್ಲಿ ಗಂಡಿಗೂ ಅಲ್ಲಿರೋರ್ಗೆಲ್ಲರಿಗೂ ಒಂದಿಟ್ಟು ಶರ್ಬತ್ ತಗೊಂಡು ಹೋಗ್ತಾನೆ ಅಂದ್ರೆ. ಹ್ಞೂ ನೋಡ್ಕೊಂಬತ್ತೀನಿ, ಕುಕ್ಕಂಡಿರಿ, ಶರ್ಬತ್ ಕೊಡ್ತಾಳೆ. ಮಲ್ಲಿನೂ ಮಾಡಿಬಿಟ್ಟು ಕುಡ್ದು ಎಲ್ಲ ವಾಲ್ಟು ಸೀರೆ ಉಟ್ಕೊಂಡು ಹೋಗೋಣ. ಹಾಂ ಬರ್ತೀನಿ, ಇಲ್ಲೇನೆ ನಮ್ಮ ಗಿರಿಂಗ್ ಕರ್ಕೊ ಬರ್ತೀನಿ. ಸರಿ ಅತ್ತೆ, ಆಯಿತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.